ಅಣ್ಣ ನಾನು ದೇವಾಸಿಂದ ಬಿಜಾಪುರ ಬರ್ತಾ ಇದ್ದೆ ಮಹಾರಾಷ್ಟ್ರದ ಕರ್ಮಳದಲ್ಲಿ ನನಗೆ ಬೈಕಲ್ಲಿ ಬಂದು ಅಡ್ಡ ಹಾಕಿದ್ರು ಅಡ್ಡ ಹಾಕಿ ನಾನು ಕೇಳ್ದೆ ಏನಕ್ಕೆ ಅಡ್ಡ ಹಾಕ್ತಾ ಇದ್ದೀರಾ ಅಂತ ಅವ್ರು ಹೇಳಿದ್ರು ನನಗೆ ಏನು ಹೇಳಿಲ್ಲ ಬಟ್ ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ ಅಂತ ಹೇಳಿಕೆ ಬಂದು ಕನ್ಸ ಪೊಲೀಸ್ನವ್ರೇ ಅಂತ ಹೇಳಿ ನನಗೆ ಹೊಡಿಯಕ್ಕೆ ಬಂದ್ರು ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾ ಇದ್ದೆ ಆಮೇಲೆ ಕಾರ್ಗಳಲ್ಲಿ ಬೈಕ್ಗಳಲ್ಲಿ ಬಂದು ನನಗೆ ಗಡ್ಡ ಹಾಕಿ ಹೊಡೆದಿದ್ದಾರೆ ಏನಂದ್ರೆ ಕರ್ನಾಟಕದ ಗಾಡಿ ಅಣ್ಣ ಕುಮಾರೋ ಮಾರೋ ಕುಮಾರೋ ಬರೀ ಇದೆ ಹೇಳ್ತಾರೆ ಅವರು ನಲ್ವತ್ತೈವತ್ತು ಜನ ಇದ್ರು ಹೌದು ಕರ್ನಾಟಕದ ಗಾಡಿನೇ ಟಾರ್ಗೆಟ್ ಮಾಡಿದವರು ಅವರು ಬೇರೆ ರಾಬ್ರಿ ಅಂದರೆ ನನ್ನ ಹತ್ರ ಮೊಬೈಲು ದುಡ್ಡು ಎಲ್ಲ ಕಿತ್ಕೊಂಡಿದ್ದಾರೆ ಬಟ್ ಅವರು ಕಡೆ ಲಾಸ್ಟ್ ಅಲ್ಲಿ ಬಂದು ಕೇಳ್ತಾರ ನನಗೆ ಯಾವ್ರು ಅಂತಾರೆ ಬೆಂಗ್ಳೂರ್ ಅಂದ್ರೆ ಹೊಡಿತಾರೆ ಬೆಂಗಳೂರು ಅಂದ್ರೆ ಬಂದವರೆಲ್ಲ ಹೊಡಿತಾರೆ ನನ್ಗೆ ತಪ್ಪಿಸ್ಕೊಂಡ್ ಸರ್ ನಾನು ಅಲ್ಲಿ ಸ್ವಲ್ಪ ನನಗೆ ಗ್ಯಾಪ್ ಸಿಕ್ತು ಅದ್ರಲ್ಲಿ ನಾನು ಗಾಡಿ ತಪ್ಪಿಸ್ಕೊಂಡ್ ಬಂದ್ಬಿಟ್ಟೆ ನಾನು ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಯ್ತು ಬರೋಕೆ